ನೀವು ಸ್ಪೋರ್ಟಿವ್ ಅಂತ ಹೇಳ್ತೀರಲ್ಲ, you be very sportive, that's it.
ಆರಾಮಾಗಿ sportive ಆಗಿ Really ಏನ್ ಆಡ್ತಾರೆ ಜನ.
ನೋಡ್ತಾ ಇದ್ದೆ.
Mind your language.
ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ.
ನೀವು ನನ್ ಬಗ್ಗೆನೇ ಮಾತಾಡ್ತಿರೋದು, ನೀವು ನನ್ ಬಗ್ಗೆನೇ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಫಿನಾಲೆ ಹಂತ ತಲುಪಿದ್ದು ಇನ್ನೇನು ಎರಡು ವಾರದಲ್ಲಿ ಫಿನಾಲೆ ಬರಲಿದೆ. ಹಾಗಾಗಿ ಈಗ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಫಿನಾಲೆ ಬಿಸಿ ಹೆಚ್ಚಾಗ್ತಾ ಇದೆ, ನಾಮಿನೇಷನ್ ಭಯ ಜಾಸ್ತಿ ಆಗ್ತಾ ಇದೆ. ಇನ್ನು ಕಳೆದ ವಾರ ವೀಕೆಂಡ್ ನಲ್ಲಿ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ್ರು. ಹಾಗಾಗಿ ಈಗ ಉಳಿದಿರುವ ಸ್ಪರ್ಧಿಗಳೆಲ್ಲ ಇನ್ನು ಒಂದು ವಾರ ಆರಾಮಾಗಿ ಇರ್ಬೋದು ಅಂತ ಸಮಾಧಾನ ಆಗಿದ್ರು. ಆದ್ರೆ ಈಗ ಬಿಗ್ ಬಾಸ್ ಇವರಿಗೆ ಒಂದು ಶಾಕ್ ಅನ್ನ ಕೊಟ್ಟಿದೆ. ಹೌದು, ಅದೇನಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅವರನ್ನ ಎಲಿಮಿನೇಟ್ ಮಾಡುವ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳ್ಬೋದು.
ಈ ಮನೆಯಲ್ಲಿ ನಡುವಾರದಲ್ಲೇ ಒಬ್ಬರು ಹೊರಹೋಗುವ ಸಾಧ್ಯತೆ ಖಚಿತ. ವಾರದ ಟಾಸ್ಕ್ ಗೆಲ್ಲುವ ಒಬ್ಬ ಸದಸ್ಯ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗುತ್ತಾರೆ.
ಏನ್ ಮಾಡೋಣ ರಜತ್? ಶೋರಾ. ಹೆಚ್ಚು ಮರದ ತುಂಡುಗಳನ್ನು ನೆಟ್ನಲ್ಲಿ ಹೊಂದಿರುವ ಸದಸ್ಯ ಟಾಸ್ಕ್ನಿಂದ ಔಟ್ ಆಗುತ್ತಾರೆ.
ಇಲ್ಲ,
ನೀವಿಬ್ರು ಮಾತಾಡಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. I didn't expect this from you.
Ticket ಫಿನಾಲೆಗೆ ಹೋಗ್ಬಾರ್ದು ಅಂತ ಭವ್ಯ ಹೆಸರು ತಗೋತೀರಾ, ನಾಮಿನೇಷನ್ ಇಂದ ಉಳಿಬೇಕು ಅಂತ ಭವ್ಯ ಜೊತೆಗೆ ಸೇರ್ಕೊಂಡು ಆಡ್ತೀರಾ?
ಭವ್ಯ ಅವ್ರ ಹೆಸರು
ಇದ್ ನಿಯತ್ತಾಗೆ ಆಡಿದ್ ನಾವು.
ಅವ್ರತ್ತೆ
ಸಮರ್ಥನೆ ಬೇಡ, ನಿನ್ ಮನ್ಸಿಗೆ ಗೊತ್ತು ಸಾಕು.
ಹಾಗಾಗಿ ಕಳೆದ ವಾರ ನಾಮಿನೇಷನ್ ನಲ್ಲಿದ್ದ ಐದು ಸ್ಪರ್ಧಿಗಳಾದ ಚೈತ್ರ, ಮೋಕ್ಷಿತಾ, ಧನ್ರಾಜ್, ಭವ್ಯ, ತ್ರಿವಿಕ್ರಮ್ ಇವರಲ್ಲಿ ಚೈತ್ರ ಕುಂದಾಪುರ ಅವರು ಎಲಿಮಿನೇಟ್ ಆದ್ರೆ ಬಾಕಿ ಉಳಿದ ನಾಲ್ಕು ಜನರಲ್ಲಿ ಯಾರಾದ್ರೂ ಒಬ್ರು ಮಿಡ್ ವೀಕ್ ಎಲಿಮಿನೇಷನ್ ಆಗ್ಬೋದು, ಅಥವಾ ಇನ್ನು ಉಳಿದ ಸ್ಪರ್ಧಿಗಳೇ ಟಾಸ್ಕ್ಗಳಲ್ಲಿ ಸೋತು ಎಲಿಮಿನೇಟ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಈ ಮಿಡ್ ವೀಕ್ ಎಲಿಮಿನೇಷನ್ ಅನ್ನು ಬುಧವಾರದಂದು ಮಾಡಬಹುದು. ಎಲ್ಲರಿಗೂ ಗೊತ್ತಾಗುವ ರೀತಿಯಲ್ಲೇ ಅಥವಾ ಯಾರಿಗೂ ತಿಳಿಯದ ರೀತಿಯಲ್ಲೇ ಸ್ಪರ್ಧಿಯೊಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತಾರೆ.
ಚೆಂಡು ಕೆಳಗೆ ಬೀಳದಂತೆ ಸಂಭಾಳಿಸುತ್ತಾ ಅಲ್ಲಿರುವ ಬಾಸ್ಕೆಟ್ನಲ್ಲಿ ಬೀಳಿಸಬೇಕು.
ತ್ರಿವಿಕ್ರಮಣ್ಣ ಎತ್ತಿದ್ರಿ.
ಫಾಲ್ ಫಾಲ್ ಫೌಲಲ್ಲ ಫಸ್ಟ್ ಇಂದ ಹನುಮಂತು.
ತ್ರಿವಿಕ್ರಮ್ ಮತ್ತೆ ಆರಂಭಿಸಿ ಮೊದಲಿನಿಂದ.
Thank you Bigg Boss.
ನಾನು ಸೋತಿದ ತಕ್ಷಣ ನಿನ್ ರಿಯಾಕ್ಷನ್ ಹೆಂಗಿತ್ತು ಅಂತ ನಾನು ನೋಡ್ದೆ ಭವ್ಯ.
ನಾನೇ ನಿಮ್ ಕಾರಣ ಇಟ್ಕೊಂಡು ನಾನು ಯಾಕೆ ಬೇಜಾರ್ ಮಾಡ್ಕೊಳ್ಳಿ? ನೀವು ಸ್ಪೋರ್ಟಿವ್ ಅಂತ ಹೇಳ್ತೀರಲ್ಲ, you be very sportive, that's it.
ಆರಾಮಾಗಿ sportive ಆಗಿ Really ಏನ್ ಆಡ್ತಾರೆ ಜನ.
ನೋಡ್ತಾ ಇದ್ದೆ.
Mind your language.
ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ.
ನೀವು ನನ್ ಬಗ್ಗೆನೇ ಮಾತಾಡ್ತಿರೋದು, ನೀವು ನನ್ ಬಗ್ಗೆನೇ. If that's the thing, please stay away.
ಹನುಮಂತು ನಿಂಗೆ ಓಕೆ?
ಹಾಗಾಗಿ ಈಗಾಗಲೇ ಫಿನಾಲೆ ವಾರಕ್ಕೆ ಆಯ್ಕೆಯಾಗಿರುವ ಹನುಮಂತನನ್ನ ಹೊರತುಪಡಿಸಿ ಬಾಕಿ ಉಳಿದ ಎಲ್ಲ ಏಳು ಸ್ಪರ್ಧಿಗಳಿಗೂ ಎಲಿಮಿನೇಷನ್ ಭಯ ತುಂಬಾನೇ ಕಾಡ್ತಾ ಇದೆ. ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋ ಕುತೂಹಲ ಕೂಡ ಜನರಲ್ಲಿ ತುಂಬಾನೇ ಹೆಚ್ಚಾಗಿದೆ. ಯಾಕೆಂದ್ರೆ ಈಗ ಇರುವ ಸ್ಪರ್ಧಿಗಳು ಎಲ್ಲರೂ ಕೂಡ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು. ಇನ್ನು ಬಾಕಿ ಉಳಿದ ಕೇವಲ ಐದಾರು ದಿನದಲ್ಲಿ ಈಗ ಬಿಗ್ ಬಾಸ್ ಮನೆಯಿಂದ ಮೂರು ಜನ ಎಲಿಮಿನೇಟ್ ಆಗ್ತಾರೆ.
ಇನ್ನು ಕೇವಲ ಆರು ದಿನಗಳಲ್ಲಿ ಬಿಗ್ ಬಾಸ್ ಮನೆಯಿಂದ ಮೂರು ಜನ ಎಲಿಮಿನೇಟ್ ಆಗ್ತಾರೆ. ಇನ್ನು ಬಾಕಿ ಉಳಿದ ಐದು ಜನ ಬಿಗ್ ಬಾಸ್ ನ ಟಾಪ್ ಫೈವ್ ಕಂಟೆಸ್ಟೆಂಟ್ಸ್ ಗಳಾಗಿ ಕೊನೆಯ ಫಿನಾಲೆ ವಾರವನ್ನ ಆಟ ಆಡಲಿದ್ದಾರೆ. ಹಾಗೆ ಈ ಮೂರು ಜನ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಕುತೂಹಲ ಕೂಡ ಜನರಲ್ಲಿ ತುಂಬಾನೇ ಇದೆ. ಒಂದು ಈ ಮಿಡ್ ವೀಕ್ ಅಲ್ಲಿ ಒಬ್ಬರನ್ನ ಅಥವಾ ಇಬ್ಬರನ್ನ ಎಲಿಮಿನೇಟ್ ಮಾಡುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಏನಾದ್ರೂ ಮಿಡ್ ವೀಕ್ ಅಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಿದ್ರೆ ಈ ವೀಕೆಂಡ್ ನಲ್ಲಿ ಇಬ್ಬರನ್ನ ಎಲಿಮಿನೇಟ್ ಮಾಡುವ ಸಾಧ್ಯತೆ ತುಂಬಾನೇ ಹೆಚ್ಚಾಗಿದೆ. ಒಟ್ಟಿನಲ್ಲಿ ಮೂರು ಜನರನ್ನ ಈ ವಾರದಲ್ಲಿ ಎಲಿಮಿನೇಟ್ ಮಾಡಿ ಕೊನೆ ವಾರದಲ್ಲಿ ಐದು ಜನರನ್ನ ಮಾತ್ರ ಉಳಿಸ್ಕೊಳ್ಬೇಕಾಗಿದೆ. ಜನರಲ್ಲಿ ಕೂಡ ತುಂಬಾ ಕುತೂಹಲ ಹೆಚ್ಚಾಗಿದೆ, ಯಾರು ಈ ಹಂತದಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.